ಆಕಾಶವಾಣಿ ಧಾರವಾಡ. ಸುನೀತಿ ಪಥ ಕಥಾ ನಾಟಕ ಸರಣಿ ಸುನೀತಿ ಪಥ. ಮೂಲಕಥೆ ಜಗನ್ನಾಥ ಜಮಾದಾರ್. ನಾಟಕ ರೂಪಾಂತರ ಎಎನ್ ನಾಗರಳ್ಳಿ. ಪ್ರಸ್ತುತಿ ಚಂದ್ರಶೇಖರ್ ತೆಂಬದಮನಿ.
ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ಕಥಾ ನಾಟಕ ಆಲಸ್ಯ ಬೇಡ.
ಗುರುಗಳೇ, ನಾವು ಬೆಳಗಿನಿಂದ ನಡೆಯುತ್ತಲೇ ಇದ್ದೇವೆ. ಎಲ್ಲಿಗೆ ಅಂತ ನನಗೆ ಗೊತ್ತಿಲ್ಲ, ನೀವು ಹೇಳುತ್ತಿಲ್ಲ. ಮುಂಜಾನೆಯಿಂದ ನಡೆದು ನಡೆದು ಕಾಲುಗಳು ಸೋತು ಹೋಗುವೆ. ಹೊಟ್ಟೆ ಹಸಿದು ಒಂದು ಹೆಜ್ಜೆಯನ್ನು ಮುಂದಿಡಲಾರದಾಗಿದೆ.
ಏ ಶಿಷ್ಯ, ನೀನು ಬರೇ ಹಸಿವು ಹಸಿವು ಅಂತಿದ್ದಿ, ನಿನಗೇನಾಗ್ಯದ? ಆಲಸ್ಯನ ಬೆಳೆದ್ ಬಿಟ್ಟದ. ಮೂರು ಕಿಲೋಮೀಟರ್ ನಡೆದಿಲ್ಲ, ಅಷ್ಟ್ರೊಳಗ ನಿನ್ನ ಕಾಲು ಸೋತ್ ಹೋದ್ವಾ? ಹೆಂಗೋ ಶಿಷ್ಯ ಉತ್ತಮ.
ಅಷ್ಟೇ ಅಲ್ಲ ಗುರುಗಳೇ, ಹೊಟ್ಟೆ ಹಸಿದು ಹಸಿದು ಕುಸಿದು ಬೀಳುವಂತಾಗಿದೆ.
<laughs> ಹ್ಮ್ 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 ಹೆಂಕಪ್ಪ, ನಾವಿನ್ನೂ ತುಂಬಾ ದೂರ ಹೋಗ್ಬೇಕಾಗ್ಯದ.
ಸಾಧ್ಯವಿಲ್ಲ ಗುರುಗಳೇ, ನನ್ನ ಕಾಲುಗಳು ಊತು ಹೋಗಿವೆ, ಹೊಟ್ಟೆ ತಾಳ ಹಾಕುತ್ತಿದೆ.
ಹ್ಮ್ <laughs> ಆಯ್ತು ಆಯ್ತು, ಬಾ ಹೆಂಕಪ್ಪ, ನಡಿ. ನೋಡು, ಅಲ್ಲಿ ದೂರದೊಳಗೆ ಒಂದು ಸಣ್ಣ ಗ್ರಾಮ ಕಾಣ್ಲಿಕ್ಕತ್ತದ, ಅಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳೋಣ.
ಗುರುಗಳೇ, ಅಲ್ಲಿ ಮುಂದೆ ದೂರ ಇರುವ ಊರಿನವರೆಗೆ ನಡೆಯಬೇಕಾ?
ಹ್ಮ್ <laughs> ಮತ್ತೆ ಹ್ಮ್ ಹಾಂ
ಸಾಧ್ಯವಾಗದ ಮಾತು. ಇಲ್ಲೇ ಎದುರಿನಲ್ಲೇ ಊರ ಹೊರಗೆ ಒಂದು ಸಣ್ಣ ಗುಡಿಸಲು ಇದ್ದಂತೆ ಕಾಣುತ್ತಿದೆ. ಅಲ್ಲಿಗೆ ನಮ್ಮ ಪ್ರಯಾಣ ನಿಲ್ಲಿಸೋಣವೇ ಗುರುಗಳೇ?
<laughs> ಹೌದಾ? ಆಯ್ತು ಬಿಡು ಹೆಂಕಪ್ಪ, ನೀನು ಹೇಳ್ದಂಗೆ ಆಗಲಿ. ಹ್ಞೂ
ಅಲ್ಲಿ ನೋಡಿ, ಮನೆ ಹೊರಗೆ ಯಾರೋ ನಿಂತಿದ್ದಾರೆ.
ಹಾಂ ಹೌದಾ?
ಅವರನ್ನ ವಿನಂತಿಸಿ ಅಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳೋಣ ಗುರುಗಳೇ.
ಹಾಂ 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 ಆಯಿತು ಆಯಿತು, ಅವ್ರನ್ನ ವಿಚಾರ ಮಾಡೋಣ ನಡಿ. ಹಾಂ, ಯಾರಾದ್ರೂ ಇದ್ದೀರಾ ಮನೆಯೊಳಗೆ?
ಬರ್ರಿ ಬರ್ರಿ.
ಈ ಫಾರ್ಮ್ ಹೌಸು ನಿಮ್ಮದೇ ಏನ್ರಿ?
ಹ್ಞೂ ರೀ ಅಪ್ಪ, ಈ ಫಾರ್ಮ್ ಹೌಸು ನಂದರಿ.
ಹಾಂ,
ನನ್ನ ಹೆಸರು ಬಸಪ್ಪ ಅಂತ ಹೇಳ್ರಿ.
ಆ ಹಾ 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 ಇವರು ಪಕ್ಕ ಇದಾರಲ್ಲ, ತಮ್ಮ ಮನೆಯವರು ಅಂತ ಕಾಣ್ತದ.
ಹೌದ್ರಿ ಗುರುಗಳ, ನಾವಿಬ್ರು ದಂಪತಿಗಳ್ರಿ.
ಆ ಹಾ ಹಾ ಹಾ, ಅನುರೂಪವಾದ ರೈತ ದಂಪತಿಗಳು ನಿಮ್ಮನ್ನು ನೋಡಿ ಬಹಳ ಸಂತೋಷ ಆಯಿತು.
ಇದು ನಮ್ಮ ಫಾರ್ಮ್ ಹೌಸ್ ರೀ.
ಹಾ, ನಾವಿಬ್ರು ಗುರು ಶಿಷ್ಯರು. ಹಾ, ಇವ ಎಂಕಪ್ಪ ಅಂತ ಹೇಳಿ, ನನ್ನ ಹೆಸರು ಗುರುರಾಚಯ್ಯ ಅಂತ ಹೇಳಿ.
ಹೌದೇನ್ರಿ? ಹಾಂ ರೀ.
ಹಾ, ಹಿಂಗೆ ತೀರ್ಥಯಾತ್ರೆಗೆ ಅಂತ ಹೊಂಟಿವಿ.
ನಮಸ್ಕಾರ ರೀ ಅಪ್ಪ.
ಹಾ, ರಾತ್ರಿ ಆಗ್ತಾ ಬಂತು. ನಮ್ಮ ಶಿಷ್ಯನಿಗೆ ನಡಿಲಿಕ್ಕಾಗ್ತಾ ಇಲ್ಲ. ಇವನು ಸ್ವಲ್ಪ ಆಲಸಿ ಇದ್ದಾನೆ. ಇವತ್ತು ರಾತ್ರಿ ಇಲ್ಲಿದ್ದು ನಾವು ಮುಂದೆ ಪ್ರಯಾಣವನ್ನು ಶುರು ಮಾಡ್ಬೋದಾ?
ಎಂಥ ಮಾತು ಕೇಳ್ತೀರಿ ಅಪ್ಪ, ನಿಮ್ಮಂಥವ್ರು ನಮ್ಮ ಫಾರ್ಮ್ ಹೌಸ್ನಾಗ ಇರೋದು ನಮ್ಮ ಭಾಗ್ಯ, ಹೌದಲ್ಲ?
ಭಾಳ ಖುಷಿ ರೀ ನಮ್ಗೆ. ತಾವು ಧಾರಾಳವಾಗಿ ನಮ್ಮ ಗುಡಿಸಲಲ್ಲಿ ಇರ್ಬೋದ್ರಿ.
ಹೌದ್ರಿ.
ಪುಣ್ಯ ಬರಲಿ ತಾಯಿ, ನನಗಂತೂ ನಡೆದು ನಡೆದು ಸುಸ್ತಾಗಿ ಪೂರ್ಣ ನಿತ್ರಾಣ ಆಗಿ ಹೋಗೀನಿ.
<laughs> ಎಂಥ ಮಾತುಗಳು! ಅತಿಥಿ ದೇವೋಭವ ಅಂತ ನೀವು ವಿಚಾರ ಮಾಡ್ತಾ ಇದ್ದೀರಿ. ಭಾಳ ಸಂತೋಷ ಲಲಿತಮ್ಮ. ಹಾ, ಪುಣ್ಯ ಬರಲಿ ತಾಯಿ.
ಸ್ವಾಮಿಗಳೇ, ನೀವು ಯಾವುದೇ ಸಂಕೋಚ ಇಲ್ಲದ ಇವತ್ತು ರಾತ್ರಿ ಇಲ್ಲೇ ಇರಬಹುದು.
<laughs> ಎಂಥ ಉದಾರವಾದ ಮನಸ್ಸು ಬಸಪ್ಪ ಅವರೇ, ಎಂಥ ದೊಡ್ಡ ಮನಸ್ಸು ತಮ್ಮದು. ಹಾ, ಆಯಿತು, ನಾವು ಇಲ್ಲಿಯೇ ರಾತ್ರಿ ಇದ್ದು ಮುಂಜಾನೆ ಮತ್ತೆ ನಮ್ಮ ಪ್ರಯಾಣವನ್ನು ಪ್ರಾರಂಭಿಸ್ತೇವೆ. ಹಾಂ
ಹಂಗೆ ಆಗಲ್ರಿ. ಬರ್ರಿ ಬರ್ರಿ ಸ್ವಾಮಿಗಳು, ಒಳಗೆ ಬರ್ರಿ. ಲಲಿತಾ, ಗುರುಗಳಿಗೆ ಚಾಪಿ ಹಾಸು, ಕುಡ್ಯಾಕ ಸ್ವಲ್ಪ ನೀರು ಕೊಡಲ್ಲ.
ಹಾಂ ರೀ. ಆತ್ರಿ ಆತ್ರಿ. ತಂದೆ ನೋಡ್ರಿ, ತಂದೆ ರೀ.
ಗುರುಗಳ, ತಾವು ಇವತ್ತು ರಾತ್ರಿ ಇದ್ದು ವಿಶ್ರಾಂತಿ ತಗೊಳ್ರಿ.
ಹ್ಞೂ
ನಾವಿನ್ನು ಊರಾಗಿರೋ ನಮ್ಮ ಮನೆಗೆ ಹೋಗಿ ಬರ್ತೇವ್ರಿ.
ಬಸಪ್ಪ ಅವರೇ, ಭಾಳ ಉಪಕಾರ ಆಯಿತು.
ಹಂಗೇನಿಲ್ರಿ.
ಹಾ ಹಾಂ
ಗುರುಗಳೇ, ಆಶ್ರಯ ಅಂತೂ ಸಿಕ್ತು, ಆದ್ರೆ ಮುಂದೆ ಊಟದ ವಿಷಯ ಏನ್ ಮಾಡ್ಬೇಕು ಗುರುಗಳೇ?
ಆಹಾ
ತಾವು ನಮ್ಮ ಅತಿಥಿಗಳು. ಇಗೋ ತಗೊಳ್ರಿ, ಪುಟ್ಟಿ ತುಂಬ ಹಣ್ಣುಗಳಿದಾವು. ಈ ತಂಬಿಗೆಯಲ್ಲಿ ಹಾಲೈತಿ. ತಾವು ಹಣ್ಣುಗಳನ್ನು ಸೇವಿಸಿ ಹಸಿವು ನೀಗಿಸ್ಕೊಳ್ಬಹುದು.
ಆಹಾ, ಎಂಥ ಆತಿಥ್ಯ ತಾಯಿ, ನಿಮಗೆ ಒಳ್ಳೇದಾಗಲಿ. ದೇವರು ನಿಮಗೆ ಆಯುರಾರೋಗ್ಯವನ್ನು ಕೊಟ್ಟು ಕಾಪಾಡಲಿ. ನಿಮ್ಮ ಆತಿಥ್ಯಕ್ಕೆ ನಾವು ಉಪಕೃತರಾಗಿದ್ದೇವೆ.
ಆತ್ರಿ.
ಗುರುಗಳೇ, ಈ ಬಸಪ್ಪನ ಮನಸ್ಸು ದೊಡ್ಡದು.
ಹ್ಞೂ
ನಮಗೆ ಇರಲು ಇಂಬು ಕೊಟ್ಟಿದ್ದಲ್ಲದೆ ಹೊಟ್ಟೆ ತುಂಬ ತಿನ್ನಲು ಹಣ್ಣು ಹಂಪಲ ಮತ್ತು ಮೇಲೆ ಉತ್ತಮವಾದ ಹಾಲು. ರೈತರು ತುಂಬಾ ಒಳ್ಳೆಯವರಲ್ಲ ಗುರುಗಳೇ?
ಹೌದು ಹೌದು, ಬಹಳ ಒಳ್ಳೆಯವರು. ಆದ್ರೆ ಒಂದು ಮಾತು
ಯಪ್ಪ ಗುರುಗಳ, ಯಾವ ಮಾತು ರೀ ಅದು?
ಹಾಂ ಬಸಪ್ಪನವರೇ, ನಿಮ್ಮ ಹೊಲ ನೋಡಿದೆ, ಆದ್ರೆ ಉತ್ತಿಲ್ಲ ಬಿತ್ತಿಲ್ಲ, ಕಸ ಬೆಳೆದ್ಬಿಟ್ಟದ, ಹಾಳು ಹಾಳು ಹೊಡಿಲಿಕ್ಕತ್ತದ, ಹೀಗೇಕೆ?
ಹೇಳ್ರಿ. ಹಾಂ,
ನಾವು ಈ ಗುಡಿಸ್ಲಿನಾಗ ಒಂದ್ ಎಮ್ಮಿ ಸಾಕೇವ್ರಿ. ಅದಕ್ಕೆ ಭೂಮಿ ಉತ್ತದನ್ನ ಬಿತ್ತೋದನ್ನ ಬಿಟ್ಟೇವ್ ನೋಡ್ರಿ.
<laughs> ಅಲ್ಲಮ್ಮ ತಾಯಿ, ಬಸಪ್ಪವ್ರೆ, ಎಮ್ಮೆ ಸಾಕ್ರಿ, ಯಾರು ಬೇಡ ಅಂತಾರ, ಆದರೆ ಸಾಗೋಳಿ ಯಾಕೆ ಮಾಡ್ತಾ ಇಲ್ಲ?
ಹ್ಞೂ ರೀ. ಸ್ವಾಮಿಗಳ ನೋಡ್ರಿ, ನಮ್ಗೆ ಈ ಎಮ್ಮಿ ದಿನಾಲು ಸಾಕಷ್ಟು ಹಾಲು ಕೊಡ್ತೈತ್ರಿ.
ಹೌದ್ರಿ.
ಅದಕ್ಕೆ ಆಹಾರಕ್ಕಾಗಿ ಈ ಭೂಮಿಯನ್ನ ಬಿತ್ತದ ಹಂಗ ಬಿಟ್ಟೇವ್ರಿ. ಈ ಹುಲ್ಲು ತಿಂದು ಹಾಲು ಕೊಡ್ತೈತಿ ನೋಡ್ರಿ ನಮ್ಮ ಎಮ್ಮಿ.
<laughs> ಹ್ಞೂ ಹ್ಞೂ
ಯಪ್ಪ ಸ್ವಾಮಿಗಳ, ಎಮ್ಮಿ ಹಾಲಿನಿಂದನ ನಮ್ಮ ಮನೆ ನಡ್ಯಾಕತ್ತೈತ್ರಿ. ಹೊಲ ಉತ್ತಿ ಬಿತ್ತಿ ಶ್ರಮದಾಯಕ ಕೆಲಸ ಬ್ಯಾಡ ಅಂತ ತಿಳ್ಕೊಂಡು ಹೇಳಿ ಹಿಂಗೆ ಮಾಡೇವ್ರಿ.
ಹೌದಾ?
ನಾವು ಮುಂಜಾನೆ ಸಂಜೆ ಗುಡಿಸಲಿಗೆ ಬಂದು ಹಾಲು ಹಿಂಡ್ಕೊಂಡು ಹೊಕ್ಕೇವ್ರಿ. ಎಮ್ಮೆ ಮಾತ್ರ ಹೊಲದಾಗ ಬೆಳೆದ ಹುಲ್ಲನ್ನು ತಿಂದು ಹೊಲದ ತಗ್ಗಿನಾಗಿರೋ ನೀರು ಕುಡಿತೈತ್ರಿ.
ಹಾಂ.
ಸಂಜೆ ಹಾಲು ಹಿಂಡ್ಕೊಂಡು ಎಮ್ಮಿನ ಗುಡಿಸ್ನಾಗ ಕಟ್ಟಿ ಹಾಕಿ ನಾವು ಮನೆಗೆ ಹೊಕ್ಕೇವ್ರಿ ಸ್ವಾಮಿಗಳ.
<laughs>
ಇದು ನಮ್ಮ ನಿತ್ಯದ ಕಾಯಕ ನೋಡ್ರಿ ಗುರುಗಳ. ಹೊಲನ ಉತ್ತದ ಬಿತ್ತದ ಇರೋದ್ರಿಂದ ಭೂಮಿ ಬಂಜರಾಗೈತ್ರಿ.
ಹ್ಞೂ ರೀ.
ಬಸಪ್ಪವ್ರೆ, ಲಲಿತಮ್ಮ ತಾಯಿ,
ಹಾಂ
ಹಾಂ ರೀ.
ಹೇಳ್ರಿ.
ನೀವು ಮಾಡ್ತಾ ಇರೋ ತಪ್ಪಂತ ಅನ್ಸಿಲ್ವಾ ನಿಮ್ಗೆ? ಅಲ್ಲ, ಈ ಭೂತಾಯಿ ನಮ್ಮ ತಾಯಿಯ ಒಡಲಿದ್ದಂಗೆ, ಆಕಿನ ಉಳುಮೆ ಮಾಡಿ ಉತ್ತಿ ಬಿತ್ತಿದ್ರ ಅನ್ನ ಕೊಡ್ತಾಳ.
ಬೆಳೆದ ಆಹಾರ ಧಾನ್ಯ ಈ ಬೆಳೆಯಿಂದ ನಮ್ಮ ದೇಶದ ಉತ್ಪನ್ನ ಜಾಸ್ತಿ ಆಗ್ತದೆ, ಮತ್ತ ಇನ್ನೊಬ್ಬರಿಗೆ ಆಹಾರ ನೀಡಿದಂಗೆ ಆಗ್ತದೆ.
ಹ್ಞೂ ರೀ.
ಇಂಥ ಒಂದು ಪುಣ್ಯ ಕಾರ್ಯವನ್ನು ನೀವ್ಯಾಕೆ ಮಾಡಬಾರ್ದು?
ಹಿಂಗಂತೀರಿ ಹಿಂಗಂತೀರಿ ಸ್ವಾಮಿಗಳ?
ಹಾ
ಯಪ್ಪ ಸ್ವಾಮಿಗಳ, ಅಷ್ಟು ದೊಡ್ಡ ವಿಚಾರ ನಮಗೆ ಯಾಕೆ ಗುರುಗಳ? ನಮ್ಮ ಹೊಟ್ಟೆ ತುಂಬಿದ್ರೆ ಸಾಕಲ್ಲೇನ್ರಿ, ಯಾಕಲ್ಲ ಅಂತ.
ಬಸಪ್ಪರೇ, ಲಲಿತಮ್ಮವ್ರೆ, ಭೂಮಿಯಲ್ಲಿ ಬೀಜ ಬಿತ್ತುದಂದ್ರೆ ಗೃಹಿಣಿಯರ ಉಡಿ ತುಂಬಿದಂಗ ಅದೊಂದು ಪವಿತ್ರವಾದ ಪ್ರತಿಫಲ ನೀಡುವಂತ ಮಹತ್ ಕಾರ್ಯ ಏನ್ರಿ.
ಹಾಂ ರೀ. ಈಗಂತೂ ಹಿಂಗೆ ನಡ್ದೈತ್ರಿ ಗುರುಗಳ.
ಹ್ಮ್ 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 ಹ್ಮ್
ಅಷ್ಟು ದೊಡ್ಡ ವಿಚಾರ ನಮ್ಗೆ ಯಾಕ್ರಿ? ನಾವಿನ್ ಬರ್ತೀವಿ, ತಾವು ಹಾಯಾಗಿ ರಾತ್ರಿ ಗುಡಿಸ್ಲಾಗ ತಂಗ್ಬೋದ್ರಿ. ಎಮ್ಮಿ ಇಲ್ಲೇ ಇರ್ತೈತ್ರಿ, ಅದರಿಂದ ನಿಮ್ಗೇನು ತೊಂದರೆ ಆಗೋದಿಲ್ರಿ.
ನಾವು ಹೋಗಿ ಬರೋಣ್ರಿ ಅಪ್ಪ.
ಬಸಪ್ಪ ಅವರೇ, ಆಗಲಿ, ನಿಮ್ಮ ಉಪಕಾರ ಬಹಳ ಆಯ್ತು, ಒಳ್ಳೇದಾಗ್ಲಿ, ಹೋಗಿ ಬರ್ರಿ.
ಬರ್ತೇವ್ರಿ.
ಆಯ್ತು ರೀ, ಬರ್ತೀವಿ.
ಹಸಿದ ಹೊಟ್ಟಿಗೆ ಹಣ್ಣು ಹಂಪಲು ಮತ್ತು ಮ್ಯಾಲೆ ಸ್ವಲ್ಪ ಹಾಲು ನನಗೆ ಹೊಟ್ಟೆ ತುಂಬಿತು ಗುರುಗಳೇ. ಗುರುಗಳೇ, ನನಗೆ ನಿದ್ ಬಂದದ, ನಾನಿನ್ನು ಮಲಗಲಿಕ್ಕೆ ಹೋಗ್ತೀನಿ.
ಆಲಸ್ಯನ ತಗೊಂಡು ಏನಪ್ಪ ನೀನು? ಹೆಂಗಪ್ಪ ನಿನಗೆ ಹಸಿವು ನಿದ್ರೆ ಪ್ರಮುಖ ಬೇಡಿಕೆ ಅಂದ್ರೆ. ಆಯ್ತು, ದೊಡ್ಡ ಸೆಣ ಇದೆ ಮಕ್ಕೋ. ಹಾ, ಮುಂಜಾನೆ ಜಲ್ದಿ ಹೇಳ್ಬೇಕು, ಪ್ರಯಾಣ ಶುರು ಮಾಡೋಣ. ಹ್ಞೂ ಏ ಶಿಷ್ಯ, ಏ ಹೆಂಗಪ್ಪ ಹೇಳು, ನೋಡಲ್ಲ ಆಕಾಶದ ಕಡೆ ನೋಡು, ಆಗ್ಲೇ ಬೆಳ್ಳಿ ಚುಕ್ಕಿ ಮುಡದ. ಈಗ ತಂಪಾದ ವಾತಾವರಣ ಐತಿ, ನಡಿ ಹೋಗುನು, ಪ್ರಯಾಣ ಶುರು ಮಾಡು ನಡಿ.
ಗುರುಗಳೇ, ಇನ್ನೂ ಕತ್ತಲಿದೆ, ಇಷ್ಟು ಹೊತ್ತು ಮಲಗಿ ನಂತರ ಹೋಗೋಣ.
ಅದಾಗುದಿಲ್ಲಪ್ಪ ಹೆಂಗಪ್ಪ, ಈಗ ಹೊರಡ್ಬೇಕು, ಜಲ್ದಿ ಹೇಳು, ಎದ್ದು ಮುಖ ತೊಕ್ಕೋ, ತಯಾರಾಗ ಹೊರಡು.
ಆಯಿತು ನಡೀರಿ ಗುರುಗಳೇ, ತಮ್ಮ ಇಚ್ಛೆಯಂತೆ ಆಗಲಿ, ನಡೀರಿ ಹೋಗೋಣ.
<laughs> ಹೆಂಕ ನಮ್ ಕೂಡ ಈ ಎಮ್ಮಿನೂ ಕರ್ಕೊಂಡು ಹೋಗ್ಬೇಕಾ ಮತ್ತೆ? ಚಲೋ ಹಿಡ್ಕೋ ಅದನ್ನ, ಹಗ್ಗ ಹಗ್ಗ ತಗೋ, ಅದನ್ನ ಹಿಡ್ಕೋ, ಅದನ್ನ ಎಮ್ಮಿ ಹಿಡ್ಕೋ.
ಗುರುಗಳೇ, ಇದು ತಪ್ಪಲ್ಲನೆ? ಉಂಡು ಹೋದ ಕೊಂಡು ಹೋದ್ರು ಅಂಬಂಗೆ ಆಗಂಗಿಲ್ಲ. ರಾತ್ರಿ ತಂಗ್ಲಿಕ್ಕೆ ಆಶ್ರಯ ನೀಡಿ ಸತ್ಕರಿಸಿದ ರೈತನ ಎಮ್ಮೆಯನ್ನು ತೆಗೆದುಕೊಂಡು ಹೋಗೋದು ಕಳ್ತನ ಅಲ್ಲನು? ಆ ರೈತ ಕುಟುಂಬದ ಜೀವನದ ಪ್ರಶ್ನೆ ಏನು? ತಪ್ಪು ತಪ್ಪು, ಆ ಕೆಲಸ ನಾ ಮಾಡಂಗಿಲ್ಲ ಗುರುಗಳೇ.
ಏ ಏ ಏ ಹೆಂಕಪ್ಪ, ಇಲ್ಲ ದೋಸಾವರಿ, ನೀ ಯಾಕೆ ದೊಡ್ಡ ಶಾಣೆ ಯಾಕೆ ಬಂದಿಯಲ್ಲ? ಹಾಂ ನಡಿ, ಹೇಳ್ದಟ್ ಕೆಲಸ ಮಾಡು, ಬೇಗ ಬೇಗ ಎಮ್ಮೆನ ಹೊಡ್ಕೊಂಡು ನಡಿ. ಹಾಂ, ಹಗ್ಗ ಗಟ್ಟಿ ಹಿಡ್ಕೋ ಅದನ್ನ, ಬಿಡಬೇಡ ಅದನ್ನ.
ಆಯಿತು ಗುರುಗಳೇ, ತಾವು ಹೇಳ್ದಂಗೆ ಮಾಡ್ತೀನಿ.
<laughs> ಆ ಶಿಷ್ಯೋತ್ತಮ ಹೆಂಕಪ್ಪ, ಅಲ್ಲ ನಾವಿಬ್ರು ಎಮ್ಮೆ ತಗೊಂಡು ಮುಂಜಾನಿಂದ ನಡೆದ ನಡೆದ್ವಿ ನಡೆದ ನಡೆದ್ವಿ ನಡೆದ ನಡೆದ್ವಿ, ರಾತ್ರಿ ಆಗ್ಲಿಕ್ಕತ್ತೈತಿ. ಇಲ್ಲಿ ಏನೋ ಒಂದು ಸ್ವಲ್ಪ ದೂರದಾಗ ಆಶ್ರಮ ಇದ್ದಂಗೆ ಕಾಣುತ್ತೆ. ಹಾಂ, ಅಲ್ಲೇ ರಾತ್ರಿ ವಾಸ್ತವ್ಯ ಮಾಡೋಣ.
ಗುರುಗಳೇ, ಮತ್ತು ಎಮ್ಮಿ ಗತಿ?
ಹ್ಞೂ, ಅದು ನಮ್ಮ ಕೂಡ ಇರ್ತೈತಿ. ನಡಿ ನಡಿ, ಆಶ್ರಮ ಕಡೆ ನಡಿ.
ಬನ್ನಿ ಬನ್ನಿ ಗುರುಗಳೇ, ನಮ್ಮ ಆಶ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸ್ವಾಮಿಗಳೇ.
ನಮಸ್ಕಾರ.
ನಾನು ರಾಚಯ್ಯ ಸ್ವಾಮಿ ಅಂತ, ಇವ ನನ್ನ ಶಿಷ್ಯ ಯಂಕ.
ಹ್ಞೂ
ನಾವು ಮುಂಜಾನೆಯಿಂದ ನಡ್ಕೊಂಡು ಬಂದಿದ್ದೇವೆ, ದಣಿವಾಗಿದೆ, ರಾತ್ರಿ ಬೇರೆ ಆಗಿದೆ. ಆದ್ದರಿಂದ ಇವತ್ತು ತಮ್ಮ ಆಶ್ರಮದೊಳಗೆ ನಾವು ಆಶ್ರಯ ಪಡಿಬೋದಾ ಹೇಗೆ ಗುರುಗಳೇ?
<laughs> ಶರಣರ ಬರವೆಮಗೆ ಜೀವ ಜೀವಾಳವಯ್ಯ ಎನ್ನುವ ಶರಣರ ವಾಣಿಯಂತೆ ತಾವು ಆಶ್ರಮಕ್ಕೆ ಬಂದಿದ್ದೀರಿ. ನಮಗೆ ಬಹಳ ಸಂತೋಷವಾಗಿದೆ. ತಾವು ನಮ್ಮ ಆಶ್ರಮದಲ್ಲಿದ್ದು ಪ್ರಸಾದ ಸ್ವೀಕರಿಸಿ ವಿಶ್ರಾಂತಿ ತೆಗೆದುಕೊಳ್ಳಬಹುದು.
ಆಹಾ, ಎಂಥ ಮಾತು ಸ್ವಾಮಿಗಳೇ, ತುಂಬ ಉಪಕಾರವಾಯಿತು ಗುರುಗಳೇ. ನಾವಿವತ್ತ ಆಶ್ರಮದೊಳಗಿದ್ದು ಮುಂಜಾನೆ ನಮ್ಮ ಪ್ರಯಾಣವನ್ನು ಆರಂಭಿಸ್ತೇವೆ, ಆಗ್ಬೋದಾ?
ಹಾಗೇ ಆಗಲಿ. ಹಾಂ, ಮೊದಲು ಪ್ರಸಾದ ಸ್ವೀಕರಿಸಿ, ನಂತರ ಇಲ್ಲಿಯೇ ತಾವು ಮಲಗಿಕೊಳ್ಳಬಹುದು.
ಹಾಗೇ ಆಗಲಿ. ಏ ಶಿಷ್ಯೋತ್ತಮ ಯಂಕಪ್ಪ, ಏಳು ಏಳು, ಆಗಲೇ ಸೂರ್ಯ ಉದಯಿಸ್ತಾ ಇದ್ದಾನ. ತಂಪತ್ನೊಳಗ ಪ್ರಯಾಣ ಮಾಡೋದು ಆರೋಗ್ಯಕ್ಕೆ ಭಾಳ ಚಲೋ. ಈಗಲೇ ಹೊರಡೋಣ ನಡಿ.
ನಾನು ತಯಾರಾಗಿದ್ದೇನೆ ಗುರುಗಳೇ, ನಡೆಯೋಣ.
ಹೌದಾ? ಹಾ ನಡಿ ಹೋಗೋಣಲ್ಲ.
ಇದೇನಿದು ಗುರುಗಳೇ, ನಾವಿಬ್ಬರು ಹೊರಡುವುದೇ ಮತ್ತು ಎಮ್ಮೆ ಗತಿ?
ಯಂಕಪ್ಪ, ಅದು ಇಲ್ಲೇ ಇರಲಿ, ಈ ಆಶ್ರಮದೊಳಗೆ ಆರಾಮಿರ್ತದದು. ಅದನ್ನು ವಿಚಾರ ಮಾಡಕ್ಕೆ ಹೋಗಬೇಡ, ಅದನ್ನು ಬಿಟ್ಟು ಹೋಗೋಣಂತೆ.
ಗುರುಗಳೇ, ತಪ್ಪಲ್ಲವೇ? ಆ ಬಡ ರೈತನ ಎಮ್ಮೆಯನ್ನ ಹೇಳ್ದ ಕೇಳ್ದ ತೆಗೆದುಕೊಂಡು ಬಂದಿದ್ದಲ್ದ ಅದನ್ನ ಇಲ್ಲೇ ಬಿಟ್ಟು ಹೋಗೋಣ ಅಂತಿದ್ದೀರಿ.
ಅದನ್ನು ಇಲ್ಲೇ.
ಇದೊಂದು ಬಹಳ ನಿರ್ದಯದ ಮಾತು. ಇದು ನನ್ನಿಂದ ಆಗಂಗಿಲ್ಲ ಗುರುಗಳೇ.
ಏ ಮೂರ್ಖ, ನಾ ಹೇಳಿದಷ್ಟು ಕೇಳು, ಬಹಳ ತಿಳಿದವ್ರ ಜೊತೆ ಮಾತಾಡ್ಲಿಕ್ಕೆ ಹೋಗಬೇಡ. ನಡಿ, ಸುಮ್ಮನೆ ನಡಿ, ಎಮ್ಮೆ ಏನ್ ಬಿಟ್ಟು ಹೋಗೋಣ ನಡಿ.
ಗುರುಗಳೇ, ನನ್ನ ಮನಸ್ಸು ಒಪ್ಪುತ್ತಿಲ್ಲ. ಎಮ್ಮೆಯನ್ನ ಬಿಟ್ಟು ಹೋಗುವುದು ನನಗೆ ಅಪರಾಧ ಅನಿಸ್ಲಿಕತ್ತದ. ಆದರೂ ನೀವು ಹೇಳಿದ ಮೇಲೆ ಸರಿಯೋ ತಪ್ಪೋ ನಿಮಗೆ ಬಿಟ್ಟಿದ್ದು ಆಯ್ತು. ನಡೀರಿ, ಎಮ್ಮೆ ಇಲ್ಲೇ ಇರಲಿ, ನಡೀರಿ ಹೋಗೋಣ, ನಮ್ಮ ಪ್ರಯಾಣ ಮುಂದುವರಿಸೋಣ.
ಹಾ ಹಂಗೆ ಮಾಡು, ನಡಿ ಹೋಗೋಣ. ಶಿಷ್ಯೋತ್ತಮ ಯಂಕಪ್ಪ, ನಾವೀಗ ಪ್ರಯಾಣ ಪ್ರಾರಂಭಿಸಿ ಬಹಳ ದಿನ ಆಯಿತು. ಪ್ರಯಾಣ ಇನ್ನೂ ನಡೀತಾನೆ ಇದೆ. ಎಷ್ಟು ದಿನಗಳು ಕಳೆದು ಹೋದು? ಹಾಂ, ವರ್ಷನೇ ಕಳಿತೇನು.
ಹೌದು ಗುರುಗಳೇ, ನಮ್ಮ ಪ್ರಯಾಣ ನಿರಂತರವಾಗಿ ಸಾಕ್ತಾನ ಅದ. ನಿತ್ಯವೂ ನಾವು ಪ್ರಯಾಣ ಮಾಡ್ಲಿಕ್ಕತ್ತೀವಿ. ಆದ್ರೆ ಒಂದು ಘಟನೆ ಮಾತ್ರ ನನ್ನ ಮನಸ್ಸನ್ನ ಸದಾ ಕಾಡ್ಲಿಕ್ಕತ್ತದ ಗುರುಗಳೇ.
ಯಂಕಪ್ಪ, ಯಾವ ನೆನಪು ಕಾಡ್ತಾ ಇದೆ ಹೇಳು.
ರೈತನ ಎಮ್ಮೆಯನ್ನ ಅವನಿಗೆ ಗೊತ್ತಿಲ್ದಂಗ ಹೊಡ್ಕೊಂಡು ಬಂದು ಅದನ್ನ ಬೇರೆ ಆಶ್ರಮದಲ್ಲಿ ಬಿಟ್ಟು ರೈತಗ ಅನ್ಯಾಯ ಮಾಡಿದ್ದು ನನ್ನ ಮನಸ್ಸು ನೆನೆದು ಮಮ್ಮಲ ಮರುಗ್ಲಿಕತ್ತದ ಗುರುಗಳೇ.
<laughs> ಯಂಕಪ್ಪ, ಅದನ್ನ ನೆನೆಸ್ಲಿಕ್ಕೆ ಹೋಗ್ಬೇಡ, ಸುಮ್ಮನೆ ಹೋಗ್ಬೇಕು. ಹಾಂ, ನಾ ಯಾಕೆ ಹಂಗೆ ಮಾಡೀನಿ ಅಂತ ನಿನಗೆ ತಿಳಿದಿಲ್ಲ, ಅದು ಸುಮ್ಮನೆ ನಡಿ.
ಆದರೂ ಗುರುಗಳೇ, ನಾವು ಹೇಗಾದರೂ ಮರಳಿ ನಮ್ಮ ಮೂಲ ಸ್ಥಳಕ್ಕೆ ಹೋಗ್ತಿದ್ದೀವಿ ಅನ್ಸ್ತದ. ದಾರಿ ಮಧ್ಯದಲ್ಲಿ ಬರುವ ಆ ರೈತನ ಗುಡಿಸಲಿಗೆ ಭೇಟಿ ಕೊಟ್ಟು ಹೋಗೋಣ.
<laughs> ನಿನ್ನ ಅನುಮಾನಕ್ಕೆ ಮಿತಿಯೇ ಇಲ್ಲ. ಆಗಲಿ, ನಿನಗೂ ಒಂದು ಪಾಠವಾಗುತ್ತದೆ. ನಡೆ, ಅಲ್ಲಿಗೆ ಹೋಗೋಣ.
ದೊಡ್ಡವರೆಲ್ಲ ಜಾಣರಲ್ಲ.
ಹಾ ಶಿಷ್ಯೋತ್ತಮ ಹೆಂಕಪ್ಪ ನೋಡಲ್ಲೇ ಬಸಪ್ಪನವ್ರು ಕಾಣ್ಲಿಕ್ಕತ್ತಾರ. ಹಾ ಲಲಿತಮ್ಮನವ್ರು ಇದ್ದಾರೆ ನೋಡಲ್ಲಿ, ನಮ್ ಗುರುತು ಹಿಡ್ತಾರಲ್ಲ ನೋಡೋಣ. ಹಾ ಆ ಬಸಪ್ಪನವ್ರೇ, ಆ ಬಸಪ್ಪನವ್ರೇ ಆರಾಮಿದ್ದೀರಾ?
ಅದು ತಾವ್ಯಾರು ಅಂತ ನಮಗೆ ಗೊತ್ತಾಗಲ್ತು. ಯಾಕೆ?
ನಾವು ಹೋದ ವರ್ಷ ತೀರ್ಥಯಾತ್ರೆಗೆ ಹೋಗಿದ್ವಲ್ಲ, ನಿಮ್ಮ ಮನೆಗೆ ಬಂದಿದ್ವಿ, ಗುರುರಾಚಯ್ಯನವ್ರು ಮಾತಾಡೋದು.
ಓಹೋ, ನೆನಪಾತ್ರಿ.
ಸ್ವಾಮಿ ಸ್ವಾಮಿ,
ಆ
ಅವತ್ತು ರಾತ್ರಿ ಗುಡಿಸಲಾಗಿದ್ದಿದ್ದು ನೆನಪಾತ್ರಿ.
ಹ್ಮ್
ಬರ್ರಿ ಬರ್ರಿ, ಒಳಗೆ ಬರ್ರಿ, ಕುತ್ಕೋ ಬರ್ರಿ, ಕುಂಡ್ರಿ, ಇಲ್ಲೇ ಕುಂಡ್ರಿ ಕುಂಡ್ರಿ.
ಆಹಾ ಹಾ, ಏನ್ರೀ ಬಸಪ್ಪ, ಏನಿದು ಬದಲಾವಣೆ? ಹೋದ ಬಂದಾಗ ನಿಮ್ಮ ಜಮೀನು ಬಂಜರಾಗಿತ್ತು ಅಲ್ಲ, ಏನ್ ಬದಲಾವಣೆ? ಹೊಲ ಹಸಿರಾಗಿ ನಡನಳಿಸ್ಲಿಕ್ಕತ್ತದ, ನೋಡ್ಲಿಕ್ಕೆ ಎರಡು ಕಣ್ಣು ಸಾಲ ಬಲ್ವು, ಎಷ್ಟು ಹಸನಾಗಿ ಬೆಳೆದಿರಿ. ಆ ಬಾಬಾ ಬಾಬಾ ಬಾಬಾ, ಭಾರಿ ಬದಲಾವಣೆ ನೋಡ್ರಿ ಬಸಪ್ಪನವ್ರೆ. ಹಾ, ಇದು ಹೆಂಗ್ ಸಾಧ್ಯ ಆತ್ರಿ ಲಲಿತಮ್ಮನವ್ರೆ?
ಏನು ಮಾಡೋದ್ರಿ ಸ್ವಾಮಿ?
ನಮಗ್ ನಂಬಕ ಸಾಧ್ಯ ಇಲ್ಲ.
ಹ್ಞೂ ರೀ.
ಹೇಳ್ತೀನಿ ರೀ ಅಪ್ಪ, ಹೇಳ್ತೀನಿ. ಏನು ಮಾಡೋದು ಹೇಳ್ರಿ ಸ್ವಾಮಿಗಳ.
ಹ್ಮ್
ಅವತ್ತು ನೀವು ನಮ್ಮ ಗುಡಿಸಲಿಗೆ ಬಂದಾಗ ನಮ್ಮದೊಂದು ಎಮ್ಮೆ ಇತ್ತು, ಅದನ್ನು ನೀವು ನೋಡಿರಲ್ಲ?
ಹ್ಮ್ ಹೌದು ಹೌದು ಹೌದು. ಅಂದ್ರೆ ನಮಗೆ ಹಾಲು ಕೊಟ್ಟು ಹಣ್ಣು ಹಂಪಲ ಕೊಟ್ಟು ಉಪಚಾರ ಮಾಡಿದ್ರೆ ಅದನ್ನು ಮರಿತೀವನ್ ನಾವು. ಯಾಕ್ರಿ ಲಲಿತಮ್ಮನವ್ರೆ?
ಏನು ಹೇಳೋದ್ರಿ ಸ್ವಾಮ್ಯಾರ, ನಮ್ಮ ಎಮ್ಮಿನ ನೀವು ಬಂದು ಹೋದ ಮರನ ದಿನ ಯಾರೋ ಕಳ್ಳರು ಕಳುವು ಮಾಡ್ಕೊಂಡು ಹೋದ್ರಿ.
ಹ್ಮ್
ಹ್ಞೂ ರೀ,
ಓಹೋ ಹೋ ಹೋ, ಹೌದಾ? ಎಮ್ಮೆ ಕಳುವಾಯ್ತೆ?
ಹ್ಞೂ ರೀ,
ಹ್ಞೂ ರೀ,
ಓಹೋ, ಎಮ್ಮೆ ಮತ್ತೆ ವಾಪಸ್ ಸಿಗ್ಲಿಲ್ವಾ? ಓಹೋ,
ಸಿಗ್ಲಿಲ್ಲ ನೋಡ್ರಿ. ಹುಡುಕಿ ಹುಡುಕಿ ಸಾಕಾಗಿ ಹೋತು.
ಛೇ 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 ಛೇ.
ಎಮ್ಮಿ ನಮ್ಮ ಅನ್ನಕ್ಕೆ ದಾರಿಯಾಗಿತ್ರಿ. ಅದು ಹೋದ್ಮ್ಯಾಲೆ ನಮ್ಮ ಉಪಜೀವನ ದುಸ್ತರ ಆತ್ ನೋಡ್ರಿ.
ಹ್ಮ್
ಅದಕ್ಕೆ ನಾವು ನಮ್ಮ ಜಮೀನನ್ನ ರಂಟಿ ಕುಂಟಿ ಹೊಡೆದು ಹಸನುಗೊಳಿಸಿ ಫಲವತ್ತಾಗಿ ಭೂಮಿ ತಾಯಿ ಮಡಿಲಲ್ಲಿ ಬೀಜ ಬಿತ್ತಿದೀವ್ರಿ, ಬೆಳೆನೂ ಬೆಳೆದಿವ್ರಿ.
ಹ್ಞೂ ರೀ.
ಭಾಳ ಒಳ್ಳೆ ಕೆಲಸ ಮಾಡಿರಿ.
ಭೂಮಿ ತಾಯಿ ನಮ್ಮ ಕೈ ಹಿಡಿದ್ಲು. ಕಾಲ ಕಾಲಕ್ಕೆ ಮಳೆರಾಯ ಕೃಪೆ ಮಾಡಿದ. ನಮ್ಮ ಹೊಲದಾಗ ಬಂಪರ್ ಬೆಳೆ ಬಂತು. ನಾವೀಗ ಈ ಭೂಮಿಯಿಂದ ಸಾಕಷ್ಟು ಸಂಪಾದನೆ ಮಾಡೇವಿ ಗುರುಗಳ.
ಎಮ್ಮಿ ಕಳೆದಿದ್ದ ನಮ್ಗೆ ವರ ಆತ್ ನೋಡ್ರಿ ಸ್ವಾಮಿಗಳ.
ಖರೆ ರೀ.
ಹಿಂಗೆ
ಎಮ್ಮಿಯಿಂದ ಹೊಟ್ಟಿ ಬಟ್ಟಿ ತುಂಬಿಕೊಂಡು ಹೆಚ್ಚಿನ ಶ್ರಮ ಪಡೆದ ಸೋಮಾರಿಗಳಾಗಿದ್ವಿ.
ಹ್ಮ್
ಹ್ಞೂ ರೀ,
ಹಗಲಿರುಳು ಕಷ್ಟಪಟ್ಟು ದುಡಿತೇವ್ರಿ. ನಿಮ್ಮ ಆಶೀರ್ವಾದ ರೀ.
ಆಹಾ, ಹಾಲು ಕೊಡದಷ್ಟು ಸಂತೋಷ ಆಯ್ತಮ್ಮ ತಾಯಿ.
ಹ್ಞೂ ರೀ.
ಏ ಹೆಂಕಪ್ಪ, ತಿಳಿತಾ ನಿನಗೆ ನಾನು ಯಾಕೆ ಆ ಥರ ಮಾಡಿದೆ, ಅದರ ಕಾರಣ ಏನು ಅನ್ನೋದು ಈಗರ ತಿಳಿತಿಲ್ಲ? ಹಾಂ
ಗುರುಗಳೇ, ಅರ್ಥ ಆತು. ಆದರೂ ಇನ್ನಷ್ಟು ವಿವರವಾಗಿ ನನಗೆ ಮತ್ತು ದಂಪತಿಗಳಿಗೆ ಹೇಳ್ಕೊಡಿ.
ಶಿಷ್ಯೋತ್ತಮ ಕೇಳಿಲ್ಲ, ಒಂದು ವೇಳೆ ಆ ಎಮ್ಮೆ ಇದ್ರ ಎಮ್ಮೆ ಹಾಲು ಕೊಡ್ತದ, ಅದರಿಂದ ನಾವು ಆರಾಮದೀವಿ ಅಂತ ಹೇಳ್ತಾ ಇದ್ರು. ಎಮ್ಮೆ ಇದ್ದಿದ್ರಿಂದ ಭೂಮಿಯ ಉಳುಮೆ ಮಾಡ್ತಾ ಇರ್ಲಿಲ್ಲ ಅವರು. ಎಮ್ಮೆ ಹೋತ್ ನೋಡು, ಅವಾಗ ಅನಿವಾರ್ಯವಾಗಿ ಭೂಮಿಯನ್ನ ಅವಲಂಬಿಸಿದ್ರು ಅವರು. ಕಷ್ಟಪಟ್ಟು ದುಡಿದ್ರು, ಬೆವರು ಸುರಿಸಿದ್ರು. ಅವಾಗ ಭೂಮಿ ತಾಯಿ ಈ ಬಸಪ್ಪ ಮತ್ತೆ ಲಲಿತಮ್ಮನ ಕೈ ಹಿಡಿದ್ಲು. ಸಾಕಷ್ಟು ಬೆಳೆ ಬಂದು ಈಗ ಸಂಪಾದನೆ ಆಗೋಂಗಾಗ್ಯದ. ನಾಲ್ಕು ಜನರಿಗೆ ಊಟ ಮಾಡಿಸ್ಲಿಕ್ಕತ್ತಾರ. ಇದೆಲ್ಲ ಜೀವನ ತಿರುವು. ಆಲಸ್ಯಗಳಾಗಬಾರ್ದು, ಅಲ್ಪ ತೃಪ್ತರಾಗಬಾರ್ದು. ಆಲಸ್ಯವನ್ನು ಕೊಡ್ವಿ ಮೇಲೆ ಹೇಳ್ಬೇಕು. ಶುದ್ಧ ಕಾಯಕ ಯೋಗಿಗಳಾಗಬೇಕು. ಕಾಯಕವೇ ಕೈಲಾಸ ಅನ್ನುವಂತಹ ಶರಣರ ಹಿತವಚನ ನಮ್ಮ ಮನಸ್ಸಿನೊಳಗಿರ್ಬೇಕು. ಸಕಲ ಐಶ್ವರ್ಯಗಳು, ಸುಖ, ಶಾಂತಿ, ನೆಮ್ಮದಿಗಳು ತಮ್ಮಿಂದ ತಾವ ಪ್ರಾಪ್ತ ಆಗ್ತವು.
ಎಂಥ ಮಾತು ಗುರುಗಳೇ.
ಇದುವರೆಗೆ ಆಲಸ್ಯ ಬೇಡ ಕಥಾ ನಾಟಕ ಕೇಳಿದಿರಿ. ಭಾಗವಹಿಸಿದವರು ಶರಣಬಸವ ಚೋಳಿನ್, ವೀರಣ್ಣ ಪತ್ತಾರ್, ನವೀನ್ ಶಾಸ್ತ್ರಿ ಪುರಾಣಿಕ್ ಹಾಗೂ ಸುಮಾ ಸುರೇಶ್.
ಕಥಾ ನಾಟಕ ಸರಣಿ ಸುನೀತಿ ಪಥ ಪ್ರಸಾರವಾಯಿತು. ಮೂಲಕಥೆ ಜಗನ್ನಾಥ್ ಜಮಾದಾರ್, ನಾಟಕ ರೂಪಾಂತರ ಎಎನ್ ನಾಗರಳ್ಳಿ, ಪ್ರಸ್ತುತಿ ಚಂದ್ರಶೇಖರ್ ತೆಂಬದಮನಿ.
ಸಹಕಾರ ಸುಮಾ ಸುರೇಶ್.